ಗಲಾಟೆಯಲ್ಲಿ ಕಣ್ಣು ಕಳೆದುಕೊಂಡ ವಿದ್ಯಾರ್ಥಿ. ಸ್ನೇಹಿತರಿಬ್ಬರ ಗಲಾಟೆಯಲ್ಲಿ 7ನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದ ಬಾಲಕನು ಕಣ್ಣು ಕಳೆದುಕೊಂಡಿರುವ ಘಟನೆ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಮಸ್ತೇನಹಳ್ಳಿ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನಡೆದಿದೆ. ಶಾಲೆಯ ಬಳಿ 8ನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದ ತಮೀಮ್, 7ನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದ ಸೈಯದ್ ಅರ್ಪಾನ್ ನಡುವೆ ವಿನಾಕಾರಣ ಕಳೆದ ಮೂರ್ನಾಲ್ಕು ದಿನಗಳಿಂದ ಒಡೆಯುತ್ತಿದ್ದ ಅದೇ ರೀತಿ ಸೈಯದ್ ಅರ್ಪಾನ್ ಹಾಸ್ಟೆಲ್ ಬಳಿ ಮರದ ಕೆಳಗೆ ಕುಳಿತುಕೊಂಡಿದ್ದ ವೇಳೆ ತಮೀಮ್ ಕರೆದಿದ್ದಾನೆ. ಯಾರು ಎಂದು ನೋಡಿದ ವೇಳೆ ತಮೀಮ್ ಸಣ್ಣ ಕಲ್ಲಿನಿಂದ ಕಣ್ಣಿಗೆ ಹೊಡೆದಿದ್ದಾನೆ. ಇನ್ನೂ ಘಟನೆಯ ನಂತರ ಮಾಹಿತಿ ತಿಳಿದ ತಕ್ಷಣ ಶಾಲೆಯ ಶಿಕ್ಷಕರು ಸೈಯದ್ ಅರ್ಪಾನ್ ನನ್ನು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಸೈಯದ್ ಅರ್ಪಾನ್ಗೆ ಎಡಕಣ್ಣಿನ ಭಾಗದಲ್ಲಿ ಗಾಯ ಆಗಿದ್ದು ವೈದ್ಯರ ಸಲಹೆಯಂತೆ ಎಂಎಸ್ ರಾಮಯ್ಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾಗಿದ್ದು ನಾವು ಎಚ್ ಕ್ರಾಸ್ ಮಾರ್ಗವಾಗಿ ಬೆಂಗಳೂರಿಗೆ ಹೋಗುತ್ತಿದ್ದು ನೀವು ಸ್ಥಳಕ್ಕೆ ಬರುವಂತೆ ಪೋಷಕರಿಗೆ ಮಾಹಿತಿ ನೀಡಿದ್ದಾರೆ. ಇನ್ನೂ ಶಿಕ್ಷಕರ ಹೇಳಿಕೆಗೆ ಗಾಬರಿಗೊಂಡ ಸೈಯದ್ ಅರ್ಪಾನ್ ತಂದೆ ಅಜ್ವರ್ ಹಾಗೂ ಅಣ್ಣ ಜಮೀರ್ ಪಾಷಾ ಎಚ್ ಕ್ರಾಸ್ ಬಳಿ ಹೋಗಿ ಆಂಬ್ಯುಲೆನ್ಸ್ನಲ್ಲಿ ಸೈಯದ್ ಅರ್ಪಾನ್ನನ್ನು ನೋಡಿದ ವೇಳೆ ಕಣ್ಣಿಗೆ ತೀವ್ರ ಗಾಯವಾಗಿರುವುದು ಕಂಡುಬಂದಿದೆ. ಘಟನೆ ಕುರಿತು ಜಮೀರ್ ಪಾಷಾ ಬಿನ್ ಶೇಖ್ ಉಸ್ಮಾನ್ ಎಂಬುವರು ಗ್ರಾಮಾಂತರ ಠಾಣೆಗೆ ದೂರು ನೀಡಿದ್ದು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.